Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Seetharama ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೊಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸೀತಾ ಮತ್ತು RAM ಇಬ್ಬರದ್ದು ಕೂಡ ಮದುವೆ ಆಗುತ್ತೆ. ತುಂಬಾ ಸಂತೋಷದಲ್ಲಿ ಎಲ್ಲರೂ ಸೇರಿರ್ತಾರೆ. ಒಟ್ಟಿನಲ್ಲಿ ಸೂರ್ಯ ಆಸೆ ಪಟ್ಟಾಗೆ RAM ಮದುವೆ ಅಂತೂ ಆಗುತ್ತೆ. ದೇವತೆ ಅಂತ ಸೊಸೆ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ಎಲ್ಲರೂ ತುಂಬಾನೇ ಖುಷಿಯಲ್ಲಿರ್ತಾರೆ. ಆದ್ರೆ ಭಾರ್ಗವಿ ಮಾತ್ರ ತುಂಬಾನೇ ಉರ್ಕೊಳ್ತಾ ಇರ್ತಾರೆ. ಸೀತಾ ಮತ್ತೆ RAM ಇಬ್ರು ಕೂಡ ದಂಪತಿಗಳಾಗ್ತಾರೆ. ಆಗ ಸಪ್ತಪದಿ ನಡಿಬೇಕಾದ್ರೆ ಕೊನೆಯ ಸುತ್ತಿನ ಸಪ್ತಪದಿನ ಸಿಹಿ ಮತ್ತೆ ಸೀತಾ ಜೊತೆ ನಡೀತಾರೆ. ಆಗ ರಾಮು ಎಲ್ರ ಮುಂದೆ ಅಗ್ನಿಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಸಿಹಿನೇ ನನ್ನ ಮಗಳು, ನಾನೇ ಸಿಹಿ ಅಪ್ಪ ಅಂತ ಹೇಳ್ತಾರೆ. ಆಗ ಸಿಹಿಗೆ ತುಂಬಾನೇ ಖುಷಿಯಾಗುತ್ತೆ. ಅಪ್ಪ ಅಂತ ತುಂಬಾನೇ ಖುಷಿಯಿಂದ ಕರೆದು ರಾಮ್ಗೆ ಮುತ್ತನ ಕೊಡ್ತಾಳೆ. ಸಪ್ತಪದಿ ತುಳಿಯೋದು ಎಲ್ಲಾನು ಮುಗೀತಾ. ಆದರೆ ಭಾರ್ಗವಿ ಮಾತ್ರ ತುಂಬಾನೇ ಹುರ್ಕೊಂಡು ಇನ್ನು ಮುಂದೆ RAM ಜೊತೆ ಸೀತಮ್ಮ ಮಾತ್ರ ಇರ್ತಾಳೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಸಿಹಿನ ದೂರ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರೆ. ಮದುವೆ ಎಲ್ಲ ಮುಗಿದ್ಮೇಲೆ ಸೀತಾ ಮತ್ತು ರಾಮ್ನ ಮಂಟಪದಿಂದ ಹೊರಗಡೆ ಕರ್ಕೊಂಡು ಬರ್ತಾರೆ. ಆಗ ಸೂರ್ಯನ ತೋರಿಸೋ ಅಂತ ಶಾಸ್ತ್ರನ ಶುರು ಮಾಡ್ತಾರೆ. ಆಗ ಸೀತಾ ಮತ್ತು RAM ಇಬ್ಬರು ದಂಪತಿಗಳು ಸೇರಿ ಸೂರ್ಯನ ಪೂಜೆ ಮಾಡ್ತಾರೆ. ಆಮೇಲೆ ಸೀತಾ ಕೈಲಿ ಸೂರ್ಯನ ತೋರಿಸ್ತಾರೆ. ಪೂಜೆ ಎಲ್ಲ ಮುಗಿದ್ಮೇಲೆ ಫೋಟೋಗ್ರಾಫರು ಸೀತಾ ಮತ್ತು ರಾಮ್ದ ಫೋಟೋನ ಕ್ಲಿಕ್ ಮಾಡ್ತಾರೆ. ಮತ್ತು ಎಲ್ಲ ಫ್ಯಾಮಿಲಿದು ಕೂಡ ಫೋಟೋನ ಕ್ಲಿಕ್ ಮಾಡಬೇಕು ಅಂತ ಹೋಗ್ತಾರೆ. ಆಗ ಎಲ್ಲರೂ ಸೇರಿ ಫೋಟೋಕ್ಕೆ ನಿಂತ್ಕೊಳ್ಳೋಕೆ ಅಂತ ಹೋಗ್ತಾರೆ. ಆಗ ಸಿಹಿನೂ ಕೂಡ ಹೋಗೋಕೆ ಅಂತ ಹೋಗ್ತಾಳೆ. ಆಗ ಭಾರ್ಗವಿ ಸಿಹಿ ಕೈ ಹಿಡಿದು ತಡೀತಾರೆ. ಆಗ ಭಾರ್ಗವಿ, ನಿನ್ನ ಫ್ರೆಂಡು ಮತ್ತು ನಿನ್ನ ಸೀತಮ್ಮಂದು ಇಬ್ಬರೇ ಇರೋ ಫೋಟೋ ನಿನಗೆ ಬೇಕು ತಾನೇ ಅಂತ ಕೇಳ್ತಾರೆ. ಆಗ ಸಿಹಿ ಏನು ಮಾತಾಡ್ದೇನೆ ಹೌದು ಅಂತ ತಲೆ ಅಲ್ಲಾಡಿಸ್ತಾಳೆ. ಆಗ ಭಾರ್ಗವಿ, ನೀನು ಯಾವಾಗ್ಲೂ ಅವ್ರ ಮಧ್ಯೆ ಹೋಗಿ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತಾ ಹೇಳು ಅಂತ ಹೇಳ್ತಾರೆ. ಆಗ ಸಿಹಿ ಏನು ಮಾತಾಡ್ದೇನೆ ಮೌನವಾಗಿರ್ತಾಳೆ. ಆಗ ಭಾರ್ಗವಿ, ಅವರಿಬ್ಬರು ಹೋಗಿ ಫೋಟೋನ ತಕೊಳ್ಳಿ, ನಾನು ಮತ್ತು ನೀನು ಆಮೇಲೆ ಫುಲ್ ಸೆಲ್ಫೀಸ್ನ ತಗೊಳ್ಳೋಣ ಅಂತ ಹೇಳ್ತಾರೆ. ಆಗ ಸಿಹಿಗೆ ತುಂಬಾ ಬೇಜಾರಾಗುತ್ತೆ. ಆಗ ಭಾರ್ಗವಿ, ನೋಡು ನೀನು ಇಲ್ಲೇ ನಿಂತ್ಕೋಬೇಕು, ಅಲ್ಲಿಗೆ ಬರಬಾರ್ದು ಸರಿನಾ ಅಂತ ಹೇಳಿ ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋ ಜಾಗಕ್ಕೆ ಇವರು ಹೋಗ್ತಾರೆ. ಎಲ್ಲರೂ ಸೇರಿ ಫ್ಯಾಮಿಲಿ ಫೋಟೋನ ತೆಗೆಸ್ಕೊಳ್ತಾ ಇರ್ತಾರೆ. ತುಂಬಾ ಖುಷಿಯಿಂದ ಫೋಟೋಗೆ ಪೋಸ್ ಕೊಡ್ತಾ ಇರ್ತಾರೆ. ಆಗ ಸಿಹಿ ಮಾತ್ರ ಮರೆನಲ್ಲಿ ಭಾರ್ಗವಿ ಹೇಳಿದ ಮಾತನ್ನ ಕೇಳಿ ನಿಂತ್ಕೊಂಡು ತುಂಬಾನೇ ಬೇಜಾರಲ್ಲಿ ನೊಂದ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ಈ ಕಡೆ ಸೀತಾನು ಕೂಡ ಸಿಹಿನ ನೆನಪು ಮಾಡ್ಕೊಳ್ದೆ RAM ಜೊತೆ ಖುಷಿಯಾಗಿ ಫೋಟೋನ ತೆಗೆಸ್ಕೊಳ್ತಾ ಇರ್ತಾರೆ. ಆದ್ರೆ ಸಿಹಿ ಮಾತ್ರ ಭಾರ್ಗವಿ ಮಾತನ್ನೇ ಕೇಳಿ ಯಾರಿಗೂ ಈ ವಿಷಯನ ಹೇಳ್ದೆ ಒಬ್ಳೆ ಬೇಜಾರಲ್ಲಿ ಒಂದ್ ಕಡೆ ನಿಂತಿರ್ತಾಳೆ. ಇದಾಗಿತ್ತು ಗುರುವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.